Audio Jungle.
Happy Christmas. New Life Fellowship Church, Sankeshwar Christmas function celebration as on 25th December 2023. Pastor Lakshman Nadoni and New Life Fellowship Church all family members ಉಪಸ್ಥಿತರಿದ್ದರು. ಕಾರ್ಯಕ್ರಮ ಮೊದಲಿಗೆ ಸ್ತುತಿ ಆರಾಧನೆ, ಕ್ರಿಸ್ಮಸ್ ಸಂದೇಶ, ಪ್ರಾರ್ಥನೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ ಚಂದವಾಗಿ ನಡೆದವು. ನಂತರ ಚಿಕ್ಕ ಮಕ್ಕಳಿಗೆ ಕಾಣಿಕೆ ವಿತರಣೆ ಮಾಡಲಾಯಿತು. ಉತ್ತಮವಾದಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದರು. New Life Fellowship Church all family ಮೆಂಬರ್ಸರು ಅತಿ ಭಕ್ತಿಯಿಂದ, ಶ್ರದ್ಧೆಯಿಂದ ಪಾಲ್ಗೊಂಡು ಒಬ್ಬರೊಬ್ಬರಿಗೆ ಹ್ಯಾಪಿ ಕ್ರಿಸ್ಮಸ್ ಸಂದೇಶವನ್ನು ಸಾರಿದರು. ಎಲ್ಲರಿಗೆ ಅಲ್ಪೋಪಹಾರ ಆಯೋಜನೆ ಮಾಡಲಾಗಿತ್ತು. ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಒಂದು ಮಗು ಹಾಡೋನಾಗಿದ್ದಾನೆ. ಅದರ ಮೂಲಕವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡೋಣ್ರಿ.
ತಂದಿ ದೇವ ನಾ ಸೇವನಿ ನೀ ಉಂಟೆ ನಾ ಚಾರು. ತಂದಿ ದೇವ ನಾ ಸೇವನಿ ನಾ ಚಾರು. ಒಳ್ಳೆ ಪಾತ್ರೆ ಮಾಡಿರುವೆ ಅಯ್ಯ ಅಪ್ಪ, ನಿನ್ ಕರದಲ್ಲಿ ನಾನು ಜೇಡಿ ಮಣ್ಣಾಗಿರುವಾಗ ಆ ಜೇಡಿ ಮಣ್ಣಲ್ಲಿ ಇರುವೆ ಅಯ್ಯ. ನನ್ನ ಕರಗಳ ತಟ್ಟಿ ತಟ್ಟಿ ಆರಾಧಿಪೆ.
ಪ್ರಾರ್ಥನೆ. ಆ ಸಮಯದಲ್ಲಿ ಮನಸ್ಸು ಸಿದ್ಧವಾಗಿರುವುದು. ಈ ಪ್ರಪಂಚದ ಶಬ್ದಗಳು, ಗದ್ದಲಗಳು ಕೇಳುವ ಮೊದಲು ಕರ್ತನ ಮೇಲುಧ್ವನಿಗಾಗಿ ಕಾದಿದ್ದು ಆತನ ಮಾತುಗಳು ಕೇಳುವುದು ರಮ್ಯವಾದದ್ದು.
ಲೋಕವನ್ನು ರಕ್ಷಿಸೋಕ್ಕೋಸ್ಕರವಾಗಿ 2024 ವರ್ಷಗಳ ಹಿಂದೆ ನಮಗಾಗಿ ಈ ಲೋಕದಲ್ಲಿ ಬಂದಂತ ದೇವರು. ಅಂದಿನಿಂದ ಕರ್ತನೆ ಒಂದು ಹೊಸ ಜೀವನ, ಹೊಸ ಒಂದು ಅಧ್ಯಾಯ ಪ್ರಾರಂಭ ಆಯ್ತು ಎಂಬ ನೋಡ್ತೇವೆ. ಪಾಪಿಗಳಿಗೆ ಕ್ಷಮಾಪಣೆಯ ಒಂದು ಅಧ್ಯಾಯ. ತಂದೆಯಾದ ಪ್ರತಿಯೊಬ್ಬರು ಯಾರ್ಯಾರು ಕರ್ತನೆ ಮೇಲೆ ನಂಬಿಕೆ ಎಲ್ಲರನ್ನೂ ಕ್ಷಮಿಸುವಂತ ದೇವರಾಗಿದ್ದೆಪ್ಪ. ತಂದೆಯಾದ ದೇವರ, ಈ ದಿನದಲ್ಲಿ ನಾವು ಪ್ರಾರ್ಥಿಸದೆಪ್ಪ. ಪವಿತ್ರಾತ್ಮ ದೇವರೇ, ಇಲ್ಲಿ ಬಂದಂತ ಎಲ್ಲಾ ಜನರು ಮಾತ್ರವಲ್ಲ ಕರ್ತಾವೆ, ಇಡೀ ಲೋಕವನ್ನು ಪ್ರೀತಿಸಿ ನಾವು ಇಡೀ ಲೋಕಕ್ಕಾಗಿ, ನಮ್ಮ ದೇಶಕ್ಕಾಗಿ ಸಹ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ತಂದೆಯಾದ ದೇವರೇ, ಎಲ್ಲಾ ಜಾತಿ ಜನಾಂಗದಲ್ಲಿ ಕರ್ತನ ಪ್ರಾರ್ಥಿಸ್ತಾ ಇದ್ದೇಪ್ಪ. ಅವರೆಲ್ಲರ ಜೀವನದಲ್ಲಿ ಶಾಂತಿ, ಸಮಾಧಾನ, ಕೃಪೆಯು, ಪ್ರೀತಿ, ವಿಶ್ವಾಸ ಮತ್ತು ಸಮೃದ್ಧಿ, ಅಭಿವೃದ್ಧಿ ಇರಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೆ ಕರ್ತನೆ ಶಾರೀರಿಕವಾದಂತಹ ಬಲ, ಕುಟುಂಬದಲ್ಲಿ ಶಾಂತಿ, ಸಮಾಧಾನ ಮತ್ತು ತಂದೆಯಾದ ದೇವರ ಅವ್ರು ಬೇಕಾದಂತ ಎಲ್ಲ ಅಗತ್ಯಗಳನ್ನು ನೀನು ಪೂರೈಸುವುದು ಪ್ರಾರ್ಥಿಸ್ತಾ ಇದ್ದೇವೆ. ತಂದೆಯಾದರೆ ಎಷ್ಟೋ ಜನರು ಇವತ್ತಿನ ಅನಾಥರೆಲ್ಲರನ್ನು ನೀನು ಸಂತೈಸುವುದು ಪ್ರಾರ್ಥಿಸ್ತಾ ಇದ್ದೇವಪ್ಪ. ನಿನ್ನ ಕೃಪೆ ಅವ್ರ ಮೇಲೆ ಸೇರ್ಲಿ ಕರ್ತನೆ. ಮುಂದೆ ಬರೋ ದಿನಗಳಲ್ಲಿ ಕರ್ತನೆ, ಎಲ್ಲಾ ಕುಟುಂಬಗಳನ್ನ, ಎಲ್ಲಾ ನಮ್ಮ ದೇಶದ ಎಲ್ಲಾ ಜನಾಂಗವನ್ನು ಕರ್ತನೆ, ಅದೇ ರೀತಿ ನಮ್ಮ ದೇಶವನ್ನು, ಎಲ್ಲಾ ದೇಶಗಳನ್ನು ಸುರಕ್ಷಿತವಾಗಿಡು ಕರ್ತನೆ. ಶಾಂತಿ ಸಮಾಧಾನದಿಂದ ಮತ್ತು ಕರ್ತನೆ ನಿನ್ನ ಆಶೀರ್ವಾದಗಳು ಎಲ್ಲಾ ಜನರ ಮೇಲೆ ಇರಲಿ ಪ್ರಾರ್ಥಿಸಿ, ಎಲ್ಲಾ ದೇಶಗಳ ಮೇಲೆ ಇರಲಿ ತಂದೆಯಾದ ದೇವರೇ. ಮಹಿಮೆ ನಿಲ್ಲಿಸುತ್ತೆಪ್ಪ ಕರ್ತನೆ, ನಮ್ಮನ್ನ ತಗ್ಗಿಸ್ಕೊಳ್ತಾ ಇದ್ದೇವೆ. ಇವತ್ತೆಲ್ಲಾ ಕಾರ್ಯಕ್ರಮಗಳಾಗಿ ನಿನಗೆ ಸ್ತೋತ್ರ ತಂದೆ. ನೀನು ಬಲ ಕೊಟ್ಟು, ನೀನು ಜ್ಞಾನ ಕೊಟ್ಟು, ನೀನು ಎಲ್ಲರಿಗೆ ಸಹಾಯ ಮಾಡಿದೆಪ್ಪ, ಅದಕ್ಕಾಗಿ ಸ್ತೋತ್ರ. ಇಲ್ಲಿ ಬಂದಂತ ಎಲ್ಲಾ ಜನರ ಕುಟುಂಬಗಳನ್ನು ನೀನು ಆಶೀರ್ವದಿಸು ಅಪ್ಪ. 2024ನೇ ವರ್ಷ.